ಮನೇಲಿ ಕುತ್ಕೊಂಡು ಇಲ್ಲ ನಾನು ಕಣ್ಣಾರೆ ನೋಡ್ಬೇಕು ಅಂತ ಬಂದ್ರು ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ ಇದಕ್ಕಿಂತ ಬೆಟ್ಟ ದೃಶ್ಯ ಯಾವ್ದಾದ್ರು ಇದೆಯಾ ನಿನಗೆ ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು ಮೂವತ್ತು ವರ್ಷ ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು ಈ ಪ್ರಪಂಚದಲ್ಲಿ ಪ್ರೀತಿಗಿನ ದೊಡ್ಡದು ಯಾವುದು ಇಲ್ಲ ಆ ಪ್ರೀತಿ ನನಗೆ ಸಿಕ್ಕಾ ಸಿಕ್ಕಾ ಬಡೆ ಕೊಟ್ಟಿದ್ದೀರಿ ಎಲ್ಲರು ಇದಕ್ಕೆ ಸದಾ ನಾನು ಚಿರಋಣಿ ಅಂತ ಹೇಳ್ತಾ ಮನೇಲಿ ಕುತ್ಕೊಂಡು ಇಲ್ಲ ನಾನು ಕಣ್ಣಾರೆ ನೋಡಬೇಕು ಅಂತ ಬಂದರು ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ ಇದಕ್ಕಿಂತ ಬೆಟ್ಟ ದೃಶ್ಯ ಯಾವ್ದಾದ್ರು ಇದೆಯಾ ನಿನಗೆ ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು ಮೂವತ್ತು ವರ್ಷ ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು ಈ ಪ್ರಪಂಚದಲ್ಲಿ ಪ್ರೀತಿಕಿನ ದೊಡ್ಡದು ಯಾವುದು ಇಲ್ಲ ಆ ಪ್ರೀತಿ ನನಗೆ ಸಿಕ್ಕಾ ಸಿಕ್ಕಾ ಬಡೆ ಕೊಟ್ಟಿದ್ದೀರಿ ಎಲ್ಲರೂ ಇದಕ್ಕೆ ಸದಾ ನಾನು ಚಿರಋಣಿ ಅಂತ ಹೇಳ್ತಾ ಮನೇಲಿ ಕೂತ್ಕೊಂಡು ಇಲ್ಲ ನಾನು ಕಣ್ಣಾರೆ ನೋಡಬೇಕು ಅಂತ ಬಂದರು ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ ಇದಕ್ಕಿಂತ ದೃಶ್ಯ ಯಾವ್ದಾದ್ರು ಇದೆಯಾ ವರ್ಷ ತಗೊಂಡಿದ್ದೀನಿ ಆಸ್ತಿ ಸಂಪಾದಿಸೋದಕ್ಕೆ ನಾನು ಮೂವತ್ತು ವರ್ಷ ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು ಈ ಪ್ರಪಂಚದಲ್ಲಿ ಪ್ರೀತಿಗಿನ ದೊಡ್ಡದು ಯಾವುದೂ ಇಲ್ಲ ಆ ಪ್ರೀತಿ ನನಗೆ ಸಿಕ್ಕಾ ಸಿಕ್ಕಾ ಸಿಕ್ಕಾಪಡೆ ಕೊಟ್ಟಿದ್ರಿ ಎಲ್ಲರೂ ಇದಕ್ಕೆ ಸದಾ ನಾನು ಚಿರಋಣಿ ಅಂತ ಹೇಳ್ತಾ ಮನೇಲಿ ಕುತ್ಕೊಂಡು ಇಲ್ಲ ನಾನು ಕಣ್ಣಾರೆ ನೋಡಬೇಕು ಅಂತ ಬಂದರು ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ ಇದಕ್ಕಿನ್ನ ಬೆಡ್ಡ ದೃಶ್ಯ ಯಾವ್ದಾದ್ರು ಇದೆಯಾ ನಿನಗೆ ವರ್ಷ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು ಮೂವತ್ತು ವರ್ಷ ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು ಈ ಪ್ರಪಂಚದಲ್ಲಿ ಪ್ರೀತಿಗಿನ ದೊಡ್ಡದು ಯಾವುದೂ ಇಲ್ಲ ಆ ಪ್ರೀತಿ ನನಗೆ ಸಿಕ್ಕಾ ಸಿಕ್ಕ ಸಿಕ್ಕಾಪಟ್ಟೆ ಕೊಟ್ಟಿದ್ದೀರಿ ಎಲ್ಲರೂ ಇದಕ್ಕೆ ಸದಾ ನಾನು ಚಿರಋಣಿ ಅಂತ ಹೇಳ್ತಾ